Audio Jungle.
ನಮಸ್ಕಾರ, ಇದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರಾ Karnataka today Kannada channel. ಪ್ರಿಯ ವೀಕ್ಷಕರೇ, ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಈಸೂರು ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಬೇಗೂರು ಶಿವಪ್ಪ ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ಸುಸ್ವಾಗತ ನಿಮಗೂ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿಯಾಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಗಳಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನಾನು ಈಸೂರು ಗ್ರಾಮದಲ್ಲಿ ಹುಟ್ಟಿದ್ದು. ಬೇಗೂರು ಶಿವಪ್ಪ, ನಮ್ಮಪ್ಪನ ಹೆಸರು ತ ಬಸಪ್ಪ ಅಂತ, ನಮ್ಮವ್ವನ ಹೆಸರು ಗಂಗಮ್ಮ ಅಂತ. ನಮ್ಮ ಅಪ್ಪಗೆ ಗಂಡು ಮಕ್ಕಳಿಬ್ಬರು, ಹೆಣ್ಮಕ್ಳು ಮೂವರು. ನಾವು ಐದು ಜನ ಮಕ್ಕಳು. ನಮ್ಮದು ಗ್ರಾಮಾಂತರ ಪ್ರದೇಶದಲ್ಲೇ ಜೀವನ. ನಾನು ಹೆಚ್ಚು ಶಾಲೆನೂ ಕಲೀಲಿಲ್ಲ. ನನ್ನ ಹವ್ಯಾಸ ಭಜನೆ, ಹಾಡುವುದು, ಇದರಲ್ಲೇ ಜೀವನ ಮಾಡ್ಕೊತ ಬಂದೆ. ಹೆಚ್ಚಾಗಿ ದನ ಕಾಯೋ ಹವ್ಯಾಸ ನನಗೆ ಭಾಳ ಇತ್ತು. ನಮ್ಮವು ಭಾಳ ದನ ಇದ್ದವು. ಅದರಿಂದ ಜೀವನ ಸಾಗಿಸ್ಕೊಂತ ಬಂದ್ವಿ. ಆ ಜನಪದ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡ್ವಿ. ನನ್ನ ಪತ್ನಿ ಸತಿ ಹೆಸರು ಲಲಿತಮ್ಮ ಅಂತನ. ನನ್ನ ಮಗನ ಹೆಸರು, ದೊಡ್ಡ ಮಗನ ಹೆಸರು ನಾಗರಾಜ, ಸಣ್ಣ ಮಗನ ಹೆಸರು ನವೀನ. ಈಗ ನಮ್ಮ ಕುಟುಂಬ ಇಲ್ಲ, ಎರಡು ಜನ ಮಕ್ಕಳಿದ್ದಾರೆ, ಒಬ್ಬ ಇಬ್ಬರು ಸೊಸೆಯರಿದ್ದಾರೆ.
ಸರ್, ನಿಮ್ಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ಸರ್, ನನಗೆ ರಾಜಕೀಯ ಹವ್ಯಾಸ ಏನಿದ್ದಿಲ್ಲ. ನಮ್ಮ ದನಮನೆ ರುದ್ರಪ್ಪರು ಅಂತ ಮಾಜಿ ಚೇರ್ಮನ್ ಇದ್ದರು. ಅವರು ಇಲ್ಲಿ ಏನಾಗಿತ್ತು, ನಮ್ಮ ಡಿವಿಷನ್ನಾಗ ಮುಸ್ಲಿಮ್ಸ್ ಓಟ್ ಭಾಳ ಇದ್ದವು. ಬಿ ಜೆ ಪಿ ಓಟ್ ಹಾಕಲ್ಲ ಅನ್ನೋ ಉದ್ದೇಶಕ್ಕೆ ನಾ ರೈತ ಸಂಘದ ಅಧ್ಯಕ್ಷ ಆಗಿ ಊರಾಗ ಯಾವುದೇ ಪೊಲೀಸು ಫಾರೆಸ್ಟು ಬರ್ದಂಗೆ ಅವ್ರ ಜೀವನ ಕಾ ಕಾಪಾಡ್ಕೊಂತ ಬಂದೆ. ಹಾಗಾಗಿ ಮುಸ್ಲಿಮ್ಸ್ ಎಲ್ಲ ಸೇರ್ಕೊಂಡು, ಅಣ್ಣ ನೀನು ನಿಂತ್ರೆ ನಾವು ನೀ ಏನು ಕೊಡೋದು ಬೇಡ, ನೀನು ನಿಲ್ಲೇಬೇಕು ಅಂತ ಅಂದರು. ಅವಾಗ ನಾನು ರುದ್ರಪ್ಪರೇ ನನಗೆ, ನಮ್ಮ ಮಾವಾರು ವೃತ್ತಿ ಅವರು ಮಾಜಿ ಅಧ್ಯಕ್ಷರು, ಅವರ ಒಂದು ಉತ್ಸಾಹದಿಂದ, ಊರ ಜನಗಳ ಉತ್ಸಾಹದಿಂದ ನಿಂತ್ವಿ, ರಾಜಕೀಯಕ್ಕೆ ಬಂದ್ವಿ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ?
ಹೌದು ಸರ್, ನನ್ನ ಹದಿನೆಂಟನೇ ವಯಸ್ಸಿಂದನೂ ನಮ್ಮ ಸಮಾಜ ಇರ್ಬೋದು, ಯಾರಿಗಾರ ಕಷ್ಟ ಸುಖ ಇರ್ಬೋದು, ಯಾವ್ದಾರ ಒಂದು ಪೊಲೀಸ್ ಸ್ಟೇಷನ್ ವ್ಯವಹಾರ ಇರ್ಬೋದು, ಯಾವ್ದಾರ ಗಂಡ ಹೆಂಡತಿ ಪಂಚಾಯತ್ಗೆ ಇರ್ಬೋದು, ಅಣ್ಣ ತಮ್ಮಗಳ ಸಮಸ್ಯೆ ಇರ್ಬೋದು, ಜಮೀನು ಏನಾರ ಡಿಸ್ಪ್ಯೂಟ್ ಇರ್ಬೋದು, ಅವ ಹಿಂದಿನಿಂದನೂ ನಾನು ಸಮಾಜ ಸೇವೆ ಮಾಡ್ಕೊತ ಬಂದದ್ದಕ್ಕೇ ಜನ ನನ್ನ ಪಂಚಾಯತ್ಗೆ ಎಲೆಕ್ಷನಿಗೆ ನಿಲ್ಲೇಬೇಕು ಅಂತ ಒತ್ತಾಯ ಮಾಡಿ ನಿಲ್ಲಿಸಿದ್ರು ಸರ್. ಜನನೂ ಅದೇ ಥರ ನನ್ನ ಗೆಲ್ಲಿಸಿ ನನ್ನ ಮೆಂಬರಾಗಿ ಮಾಡಿದರು. ಐದು ವರ್ಷ ನನ್ನ ಸೇವೆ, ನನ್ನ ಮಿಕ್ಕಿ ನನ್ನ ಕೈ ಮಿಕ್ಕಕ್ಕಿಂತ ಮುಂಚೆನೂ ಹೆಚ್ಚಿಗೆ ಸೇವೆ ಮಾಡಿದೆ. ನಮ್ಮ
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ಮಾರ್ಗದರ್ಶಕರು ಅಂತ ನಾನು ಹೇಳಿದೆ, ಮಾಜಿ ಚೇರ್ಮನ್ ರುದ್ರಪ್ಪರು ಅಂತ. ನಮ್ಮ ಅಪ್ಪರಂತೂ ರಾಜಕಾರಣಕ್ಕೆ ಬೇಡ ಬೇಡ, ನನ್ನ ಮಗ ಮುಂಗೋಪಿ, ಬೇಡ ಬೇಡ ಅಂದರು. ನಮ್ಮ ದನಮನಿ ರುದ್ರಪ್ಪರು ಮಾಜಿ ಚೇರ್ಮನ್ ಅವರೇ ರಾಜಕಾರಣಕ್ಕೆ ನಮ್ಮ ಅಪ್ಪರನ್ನ ಒಪ್ಪಿಸಿ ನಿಲ್ಲಿಸಿದ್ರು. ಇದಕ್ಕೆ ಮುಖ್ಯ ಕಾರಣ ಜಿಲ್ಲಾ ಪಂಚಾಯತಿ ಈಸೂರು ಬಸವರಾಜ್ ಅಂತ ಇದ್ದರು. ಅವರು ಏ ಅವನಾದರೆ ಸೈಯಲ್ಲಿ ಮುಸ್ಲಿಂ ಸಮಾಜದಲ್ಲಿ ಓಟು ಕೇಳೋದು, ಅವನಿಗೆ ಅವನ್ನೇ ನಿಲ್ಲಿಸ್ಬೇಕು ಅಂತ ಒತ್ತಾಯ ಮಾಡಿ ನಮ್ಮ ಈಸೂರು ಬಸವರಾಜು, ನಮ್ಮ ದನಮನಿ ರುದ್ರಪ್ಪರು, ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ನನಗೆ ಸಹಕಾರ ಕೊಟ್ಟರು. ನನ್ನ ಜನ ನನ್ನ ಜೊತೆಗೆ ನಮ್ಮ ಕ್ಷೇತ್ರದಾಗ ಇಲ್ಲಿರೋ ಬರೀ ಜನರಲ್ಲು. ಆ ಟೈಮ್ನಾಗ ಒಂದು ಎಸ್ ಸಿ ಎಸ್ ಟಿ ಎರಡು ಕ್ಯಾಂಡಿಡೇಟ್ ಹಾಕಿದ್ರು ಲೇಡಿನ. ಅವ್ರನ್ನೂ ಸಹಿತ ನನ್ನ ಜೊತೆ ನಿಲ್ಸ್ಕೊಂಡು ಅವರಿಂದ ಒಂದು ರೂಪಾಯಿನೂ ಖರ್ಚು ಮಾಡ್ದಂಗೆ ಅವ್ರಿಬ್ಬರನ್ನೂ ಗೆಲ್ಸ್ಕೊಂಬಂದೆ. ಒಟ್ಟು ನಾವು ಮೂರು ಜನನೂ ಗೆದ್ದು ಬಂದ್ವಿ. ಐದು ವರ್ಷ ಒಳ್ಳೆ ಉತ್ತಮವಾದ ಸೇವೆಯನ್ನು ಕೊಟ್ವಿ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಇಲ್ಲ ಸರ್, ಈಗ ಆಲೇ ವಯಸ್ಸಾಯಿತು, ಬೇಡ. ನಮಗೆಲ್ಲ ಅವಕಾಶ ಕೊಟ್ಟಿದ್ದಾರೆ. ತಿರುಗಿ ತಿರುಗಿ ಪದೇ ಪದೇ ಹೋಗಬಾರ್ದು, ಒಮ್ಮೆ ಉಂಡ ಮೇಲೆ ಮತ್ತೆ ಉಣ್ಣಕ್ಕೆ ಹೋಗಬಾರ್ದು. ಗ್ರಾಮ ಪಂಚಾಯತಿ ಮೆಂಬರಾಗಿ ಸೇವೆ ಸಲ್ಲಿಸೀನಿ, ಸಹಕಾರಿ ಸಂಘದ ಎರಡು ಬಾರಿ ಡೈರೆಕ್ಟರಾಗಿ ಸೇವೆ ಸಲ್ಲಿಸಿದ್ದೀನಿ. ಈಸೂರು ನಮ್ಮೂರಾಗ ಎಂಟು ದೇವಸ್ಥಾನ, ಎಂಟು ದೇವಸ್ಥಾನ ಧರ್ಮದರ್ಶಿ ಅಧ್ಯಕ್ಷ ಆಗಿ ಐದು ವರ್ಷ ಸೇವೆ ಸಲ್ಲಿಸೀನಿ. ವೀರಶೈವ ಸಮಾಜದ ಅಧ್ಯಕ್ಷರಾಗಿ ಐದು ವರ್ಷ ಸೇವೆ ಸಲ್ಲಿಸಿದ್ದೀನಿ. ಆಮೇಲೆ ಈ ಶಿಕಾರಿಪುರದಾಗೆ ಶಿವ ಬ್ಯಾಂಕ್ ಅಂತ ಐತೆ, ಶಿವ ಬ್ಯಾಂಕ್ ಡೈರೆಕ್ಟರ್ ಆಗೇನಿ. ಈಗ ಕರ್ನಾಟಕ ರಾಜ್ಯ ಕಲಾವಿದರ ಸಂಘದ ಡೈರೆಕ್ಟರ್ ಆಗಿ ಕಲಾವಿಯನ್ನು ಉಳಿಸಿ ಬೆಳೆಸುವುದಕ್ಕೆ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಸರ್.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾವು ಮೊದಲು ಬಂದಿದ್ದು ಬಿ ಜೆ ಪಿಯಿಂದನೇ ಸರ್. ನಮ್ಮ ಯಡಿಯೂರಪ್ಪರು ಇರೋ ತನಕನೂ ನಾವು ಬಿ ಜೆ ಪಿಗೆ ಸಪೋರ್ಟ್ ಮಾಡೋದು. ನಾವು ಬಿ
ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನನ್ನ ಸಂತೋಷದ ಗಳಿಗೆ ನಾನೇನು ಹಾಡೋದನ್ನು ಭಜನೆ ಮಾಡುವುದು ಇದರೊಳಗೇನು ಬಂದ್ನಲ್ಲ, ನನಗೆ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಾಗ ಹತ್ತು ಬಾರಿ ಪ್ರಶಸ್ತಿ ಸಿಕ್ತಲ್ಲ, ಅದೇ ನನ್ನ ಸಂತೋಷದ ಸಮಯ. ಆಮೇಲೆ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಅವ್ರನ್ನ ಕಾಲ್ಮ ನಿಲ್ಲಿಸಿದ್ವಿ, ಅದೇ ನಮಗೊಂದು ಸಂತೋಷ ಸರ್.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನಮ್ಮ ಅವಧಿ ಒಳ ಸರ್ ಕುಡಿಯೋ ನೀರಿನ ಸಮಸ್ಯೆ ಭಾರಿ ಇತ್ತು. ಆಮೇಲೆ ಊರು ನಮ್ಮಲ್ಲಿ ಎಲ್ಲೇ ಹೋದ್ರು ಬರೀ ಕೆಸರೇ ನಮ್ಮ ಊರು. ಹೆಣ್ಮಕ್ಳು ಹೋಗ್ಬೇಕು ಅಂದ್ರೆ ಹಿಂಗೆ ಬಟ್ಟೆ ಹಿಂಗೆ ಮ್ಯಾಕ್ ಎತ್ಕೊಂಡು ಹೋಗ್ಬೇಕಾಗಿತ್ತು, ಅಷ್ಟು ಕೆಸರಾದ ಊರು. ಅದೇ ಟೈಮ್ನಾಗೆ ಫಕೀರಪ್ಪರು ಅಧ್ಯಕ್ಷರಾದರು, ನಮ್ಮ ಈಶ್ವರ ಬಸವರಾಜ್ ಅವರು ಜೆಡ್ ಪಿ ಆದರು. ನಾವು ಒಂದು ಲಕ್ಷ ರೂಪಾಯಿ ಅನುದಾನ ನಾವು ಗ್ರಾಮ ಪಂಚಾಯತಿ ಮೆಂಬರ್ಗಳು ಕಟ್ಟಿದ್ವಿ. ಒಂದು ಕೋಟಿ ರೂಪಾಯಿ ದುಡ್ಡನ್ನು ಹಾಕಿಕೊಟ್ರು ಫಕೀರಪ್ಪರು, ಈಶ್ವರ ಬಸವರಾಜ್ ಅವರು ಸೇರ್ಕೊಂಡು. ಇಡೀ ಊರನ್ನೇ ಟಾರು ಡ್ರೈನೇಜು ಮಾಡಿ ಉತ್ತಮವಾದ ಕೆಲಸವನ್ನು ಮಾಡಿ ಕೆಸರನ್ನು ತಪ್ಪಿಸಿದ್ವಿ ಊರಿನ. ಮನೆಗಳು ಮತ್ತು ಶೌಚಾಲಯಗಳು, ಗ್ರ್ಯಾಂಟ್ ಮನೆಗಳು ಬಂದವು. ಬಾವ ಇಷ್ಟು ಬರ್ತಿದ್ದಿಲ್ಲ ಸರ್, ಭಾಳ ಒಂದು ಮೂರು ಬಂದ್ರೆ ಪುಣ್ಯ ಒಂದು ಡಿವಿಷನ್ಗೆ. ಆ ಟೈಮ್ನಾಗೆ ಮುಸ್ಲಿಮ್ಸ್ ಬಾಂಧವರಿಗೆ ಕೊಟ್ಟೆವ್ರು. ಭಾಳ ಕಡುಬಡವ್ರು ಇದ್ರು, ಹುಲ್ಲಿನ ಮನೆ ಇದ್ವು. ಅವು ಮೂರು ಹುಲ್ ಮನೆ ಇರೋದ್ರಿಂದ ಊರಿಗೆ ಏನಾರ ತೊಂದರೆ ಆಗ್ಬೋದು ಒಂದು ಮುಸ್ಲಿಮ್ಸ್ ಜನಕ್ಕೆ ಕೊಟ್ಟೆ. ಆದ್ರೆ ಜನ ಅಪೋಸ್ ಮಾಡಿದ್ರು, ನೀವು ಅವ್ರಕ್ಕಿಂತ ಬಡವರಿದ್ರೆ ನಿಮಗೆ ಕೊಡ್ತಿದ್ವಿ, ಅವ್ರು ಬಡವ್ರು ಅದಾರ, ಹಂಗಾಗಿ ಅವ್ರಿಗೆ ಕೊಡ್ತೇನೆ ಅಂತ ಸಮರ್ಥನೆ ಮಾಡ್ಕೊಂಡು ಹೇಳಿದೆ ಸರ್.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತಾ?
ರುದ್ರಭೂಮಿ ನಮ್ಮಲ್ಲಿ ಭಾಳ ಸಮಸ್ಯೆನೇ ಇದೆ ಸರ್, ಈಗೂ ಸಮಸ್ಯೆ ಇದೆ. ನಮ್ಮೂರಾಗ ಎಲ್ಲರೂ ಹೊಳಸಾಲಾಗ ಆ ಕಡೆ ಭಾಗದಾಗ ದೇವಂಗದವರು ದೋಣಿ ಹೊಳೆ ಹೊಳಸಾಲ ಹೋಗಿದ್ದಾರೆ. ವೀರಶೈವರು ಇಲ್ಲಿ ಅಕ್ಷರೊಳೆ ಅಂತ ಇದೆ, ಆ ಹೊಳೆ ಭಾಗದಲ್ಲಿ ಆ ಸ್ರವಗಳನ್ನು ಹೋಗಿದ್ದಾರೆ. ನಮಗೆ ನಮ್ಮದೇ ಆದ ರುದ್ರಭೂಮಿ ನಮ್ಮ ಯಾವ ಜನಾಂಗಕ್ಕೂ ಇಲ್ಲ. ಈಶ್ವರ ರುದ್ರಭೂಮಿ ಸಮಸ್ಯೆ ಈಗೂ ಇದೆ.
ಸರ್, ಇವಾಗ ಹಾಲಿ ರೈತರಿಗೆ ಏನೋ ಸಮಸ್ಯೆ ಇದೆ ಸರ್? ಏತ ನೀರು ಸಮಸ್ಯೆ, ಕಾಡಪ್ರಾಣಿಗಳ ಸಮಸ್ಯೆ, ಹಕ್ಕುಪತ್ರಗಳ ಸಮಸ್ಯೆ.
ಹಕ್ಕುಪತ್ರನ ನಮ್ಮ ಸಾಹೇಬ್ರು ಯಾವತ್ತೂ ಹಕ್ಕುಪತ್ರ ಕೊಡ್ತಾನೆ ಕೊಡ್ತಾನೆ ಅಂತಲೇ ಹೇಳ್ಕೊಂತ ಬಂದರು. ಅವರು ನಾಲ್ಕು ಬಾರಿ ಸಿ ಎಮ್ ಆದರು, ಯಾರಿಗೂ ಹಕ್ಕುಪತ್ರಗಳು ಸಿಗಲಿಲ್ಲ. ಅದು ಸಮಸ್ಯೆನೇ ರೈತರಿಗೆ. ಅಂದರೆ ಕಾಡು ಪ್ರಾಣಿಗಳು ತೊಂದರೆ ಕೊಡೋಕ್ಕೆ ನಮ್ಮ ಊರು ಭಾಳ ದೂರ ಐತೆ ಕಾಡು, ಹಾಗಾಗಿ ಪ್ರಾಣಿಗಳು ಸಮಸ್ಯೆ ಏನಿಲ್ಲ. ಊರಾಗೆ ಜನ ಎಲ್ಲರೂ ಅವ್ರವ್ರ ಕೈ ಕಾಲ ಮೇಲೆ ನಿಂತ್ಕೊಂಡು ತಾವು ದುಡ್ದೇ ತಿನ್ಬೇಕು. ನಾವು ಸ್ವತಂತ್ರ ಭಾರತೀಯರು, ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಎಂದು ಗುಡುಗಿದ ಊರು. ಯಾರಿಗೂ ಕೈ ಚಾಚದೆ ಅವ್ರ ಕಾಲ ಮೇಲೆ ನಿಂತ್ಕೊಂಡು ದುಡಿದು ತಿನ್ನೋ ಕಾಯಕವನ್ನೇ ನಮ್ಮ ಊರಿನಲ್ಲಿ ಪ್ರತಿಯೊಬ್ಬರು ಮಾಡ್ತಾ ಇದಾರೆ ಸರ್.
ಸರ್, ಕೊನೆ ಪ್ರಶ್ನೆ, ಜನ ನಿಮ್ಗೆ ಮತ ಹಾಕಿದಾರಲ್ಲ, ಅವ್ರಿಗೆ ಏನ್ ಹೇಳಕ್ ಬಯಸ್ತೀರಾ?
ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಸರ್ ನಾನು ಯಾವತ್ತೂ ಅಭಿನಂದನೆ. ಯಾಕಂದ್ರೆ ನಾನು ಭಾಳ ಚಿಕ್ಕ ವಯಸ್ಸಿನಾಗೆ ನನ್ನ ಮೆಂಬರ್ ಮಾಡಿದರು. ನಾನು ಅಲ್ಲೇ ಅಂದರು ಜನನೇ ಒತ್ತಾಯ ಮಾಡಿ ನಿಲ್ಸಿದ್ರು. ಆ ಟೈಮ್ನಾಗೆ ನಮ್ಮ ಡಿವಿಷನ್ನಾಗೆ ನಮ್ಮ ಜನರಲ್ಲು ಇಲ್ಲಿ ಲಿಂಗಾಯತರು ಬಿಟ್ಟರೆ ಯಾರೂ ಇಲ್ಲ. ಆದರೆ ಜನರಲ್ ಬರಲಿಲ್ಲ, ಒಂದು ಎಸ್ ಸಿ ಎಸ್ ಟಿ ಬಂತು. ಅವ್ರನ್ನೂ ಸಹಿತ ನನ್ನ ಸಮಾನನೇ ಕಂಡು ನಮ್ಮ ಪ್ರತಿಯೊಬ್ಬ ಮತದಾರರು ನಾ ಶಿವಪ್ಪನೇ ಗೆದ್ದಂಗೆ ಅಂತನ ಒಟ್ಟರಿಗೆ ಓಟ್ ಕೊಟ್ಟರು. ಅವರಿಗೆ ವಂದನೆಯನ್ನು ಈಗೂ ಸಲ್ಸಕ್ಕೆ ನಾನು ಹಿತ ವಹಿಸ್ತೇನೆ ಸರ್.
ಸರ್, ನಮ್ಮ ಜೊತೆ ಚರ್ಚಿಸಲು ನಿಮಗೂ ಕೂಡ ಧನ್ಯವಾದಗಳು ಸರ್.
ನಿಮಗೂ ನಮಸ್ತೆ ಸರ್.